ನೋಡಿ, ಮಾವಿನ ಹಣ್ಣಿನ ಸೀಕರಣೆಗೆ ತಯಾರಿ ಮಾಡ್ತಿದ್ದೀನಿ. 2 ಮಲ್ಲಿಕಾ ಮಾವಿನ ಹಣ್ಣು ತಗೊಂಡಿದ್ದೀನಿ. ಇದು ಖಾಲಿ ಪ್ಲೇಟ್ ಇದೆ, ಸಕ್ಕರೆ ಇದೆ, ಬೆಲ್ಲ ನನ್ನ ಹತ್ರ ಇಲ್ಲ, ಏಲಕ್ಕಿ ಪುಡಿ, ರಸಾಯನ ಮಾಡೋದಕ್ಕೆ ಅಥವಾ ಸೀಕರಣೆ ಮಾಡೋದಕ್ಕೆ ಪಾತ್ರೆ, ಕತ್ತರಿಸಲಿಕ್ಕೆ ಚಾಕು ಎಲ್ಲ ಇಟ್ಕೊಂಡಿದ್ದೀನಿ. ಈಗ ಮಾವಿನ ಹಣ್ಣನ್ನು ತೊಳೆಯೋಣ. ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳ್ಕೊಬೇಕು. ಇವಾಗ ಭಾಳಷ್ಟು ಕಡೆ ಎಲ್ಲೆಲ್ಲಿಂದನೋ ಬಂದಿರುತ್ತೆ, ಇದು ನಮ್ಮದು ಸ್ವಂತದ್ದಲ್ಲ ಮಾವಿನ ಹಣ್ಣು. ಹಾಗಾಗಿ ಸ್ವಚ್ಛವಾಗಿ ತೊಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ಅಂದರೆ ಸಿಪ್ಪೆನೇನು ನಾವೇನು ಬಳಸಲ್ಲ, ಸಿಪ್ಪೆನ ತೆಗೆದು ಒಗಾಸೋಂಥದ್ದು, ಆದರೂ ಕೂಡ ತೊಳ್ಕೊಬೇಕು ಚೆನ್ನಾಗಿ. ಆಮೇಲೆ ಬಟ್ಟೆಯಿಂದ ಶುದ್ಧವಾದ ಟವಲ್ನಲ್ಲಿ ಎಲ್ಲ ಕ್ಲೀನಾಗಿ ಒರೆಸ್ಕೊಳ್ಳೋಣ. ಎರಡು ಹಣ್ಣನ್ನು ತಗೊಂಡಿದ್ದೀನಿ. ಈ ಎರಡು ಹಣ್ಣಿಗೆ ಕೈಗೆ ಒಂದು ಗ್ಲೋಸ್ ಹಾಕೊಳ್ಳೋಣ. ಭಾಳ ಜನ ಏನು ಹೇಳ್ತಾರಂದರೆ, ಅಯ್ಯೋ ನಾವು ಸೀಕರಣೆ ತಿನ್ನಲೇ ಇಲ್ಲ, ಊರಲ್ಲಿ ತಿಂತಾ ಇದ್ವಿ ಅಂತ. ನೀವು ಎಲ್ಲೇ ಇರಿ, ಯಾವ ದೇಶದಲ್ಲೇ ಇರಿ, ಸೀಕರಣೆ ಮಾತ್ರ ಮಾಡೋದು ಭಾಳ ಸುಲಭವಾಗಿ ನೀವು ಮಾಡ್ಬೋದು. ಅದೇನು ಕಷ್ಟದ್ದೇನಲ್ಲ ಇದು. ಇದನ್ನು ಮಾಡಲಿಕ್ಕೆ ನೀವೊಂದು 5 ನಿಮಿಷ ನೀವು ಕಾಲಾವಕಾಶವನ್ನು ಬದಿಗಿಟ್ಕೊಂಡ್ರೆ ಸಾಕು. ಈಗ ನೋಡಿ, ನಾನು ಸೀಕರಣೆ ಮಾಡುವಂಥದ್ದು ಏನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ನಿಮಗೆ ಈಗಾಗಲೇ ಮಾವಿನ ಹಣ್ಣನ್ನು ತೊಳೆದು ನಾನು ಇಟ್ಕೊಂಡಿದ್ದೀನಿ. ಈಗ ಮಾವಿನ ಹಣ್ಣಿದೆಯಲ್ಲ, ಮಾವಿನ ಹಣ್ಣಿನ ಈ ಬುಡದ ಭಾಗ ಇದೆಯಲ್ಲ, ಈ ಭಾಗನ ಕತ್ತರಿಸಿ ತೆಗೀರಿ. ಆಮೇಲೆ ಇದನ್ನು ಈ ರೀತಿ, ಇದು ಯಾಕಂದರೆ ಸಿಪ್ಪೆ ತೆಗಿಲಿಕ್ಕೋಸ್ಕರ ನೀವು ಈ ರೀತಿ ಒಂದೊಂದು ಗೆರೆ ಹೊಡ್ಕೋಬೇಕು.
ಈಗ ಬುಡದಿಂದನೇ ಒಂದೊಂದು ಗೆರೆ ಹೊಡ್ಕೊಬಿಟ್ರೆ ಆಯಿತು. ಭಾಳ ಆಳ ಹೊಡಿಬಾರ್ದು. ಹೀಗೆ ಇದರಿಂದ ನೋಡಿ ಸಿಪ್ಪೆ ಬರುತ್ತೆ. ಇದಾದಮೇಲೆ ಇನ್ನೊಂದು ರೀತಿ ಈ ರೀತಿ ಹೊಡ್ಕೊಳ್ಳಿ. ಉದ್ದ ಗೆರೆ ಇಡೀ ಮಾವಿನ ಹಣ್ಣಿಗೆ ಹೊಡ್ಕೊಳ್ಳಿ. ಸಣ್ಣಕ್ಕೆ ಇದನ್ನು ಮಿಕ್ಸಿ ಮಾಡಿ ಮಾಡ್ತಾರೆ. ಮಿಕ್ಸಿ ಮಾಡಿ ಮಾಡಿದರೆ ನನಗಷ್ಟು ರುಚಿ ಅನಿಸಲ್ಲ. ದೇಶಿ ಪದ್ಧತಿ ಇದನ್ನು ಇದೇ ರೀತಿಯಲ್ಲಿ ಮಾಡುವಂಥ ಪದ್ಧತಿ. ಮಿಕ್ಸಿ ಬರೋಕ್ಕಿಂತ ಕಾಲದ ಹಿಂದಿನ ಕತೆ ನೋಡಿ. ಚೆನ್ನಾಗಿ ಚಾಕುನಿಂದ ಹೆರಿಬೇಕು. ಎಲ್ಲ ಪಲ್ಪನ್ನು ಕೂಡ ಬಳಸಬೇಕು, ಅದು ವೇಸ್ಟ್ ಮಾಡೋಂಥದ್ದು ಏನಿರಲ್ಲ ಇದರಲ್ಲಿ. ಮತ್ತು ಮಲ್ಲಿಕಾಯಿ ಇದೆಯಲ್ಲ, ಮಲ್ಲಿಕಾ ಹಣ್ಣು ಅದರಲ್ಲಿ ಪಲ್ಪು ಜಾಸ್ತಿ, ಅದರಲ್ಲಿ ಏನು ಸಣ್ಣ ಗೊರಟು ಇರುತ್ತೆ ಅಷ್ಟೆ. ಹಣ್ಣಿನ ಗಾತ್ರಕ್ಕೂ ಗೊರಟಿನ ಗಾತ್ರಕ್ಕೂ ನೋಡಿದರೆ ಭಾಳ ವಿಶೇಷವಾಗಿರುವಂಥದ್ದು. ಎಷ್ಟೇ ಸಣ್ಣದಿದೆ ಅಷ್ಟೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಭಾಳ ಬೇಡ. ಈ ಮಾವಿನ ಹಣ್ಣಿಗೆ ಒಂದು ಇಷ್ಟು ಸಾಕು, 1/4 ಕಪ್ ನೀರು. ಎಷ್ಟು ನೀರು ಹಾಕಿದ್ರ ಮೇಲೆ 4 ಚಮಚ ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ನಿಮ್ಮ ರುಚಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ಕೆಲವರಿಗೆ ಸಿಹಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು. ಆಮೇಲೆ ಬೆಲ್ಲನೂ ಹಾಕಿ ಮಾಡ್ತಾರೆ. ಅದರಲ್ಲೂ ಮಲೆನಾಡಿನ ನೀರು ಬೆಲ್ಲ ಇರುತ್ತಲ್ಲ, ಆಲೆಮನೆ ಬೆಲ್ಲ, ಅದು ಇನ್ನೂ ಚೆಂದ.
ಇದು ಏಲಕ್ಕಿ ಪುಡಿ ಒಂದು, ಇದೇನು ಸಣ್ಣ ಚಮಚ ಇದೆ, ಇದರಲ್ಲಿ ಕಾಲು ಚಮಚ ಹಾಕಿದ್ರೆ ಸಾಕು, ಭಾಳ ಹಾಕೋದೇನು ಅವಶ್ಯಕತೆ ಇಲ್ಲ. ಇದರಲ್ಲೊಂದು ಅರ್ಧ ಚಮಚದಷ್ಟು ಹಾಕಿದ್ರೆ ಸಾಕು. ಇದು ಹಾಕಿದ್ರಿಂದಲೇ ಇದರಲ್ಲಿ ಚೆನ್ನಾಗಿ ಈ ಹಣ್ಣು ಮಲ್ಲಿಕಾ, ಈ ಹಣ್ಣಿಗೆ ಹೆಸರು ಬರೋಕ್ಕೆ ಕಾರಣ ಏನಂತ ನಾನು ಲೇಖನ ಬರೆದಿದ್ದೆ ನಿಮಗೆ. ಮಲ್ಲಿಕಾ ಸಾರಾಭಾಯಿ ಖ್ಯಾತ ಶಾಸ್ತ್ರೀಯ ನೃತ್ಯ ತಾರೆ, ಸಿನಿಮಾ ನಟಿ ಕೂಡ ಹೌದು. ವಿಕ್ರಮ್ ಸಾರಾಭಾಯಿ ಏನು ನಮ್ಮ ಬಾಹ್ಯಾಕಾಶ ಸಂಶೋಧಕರಿದ್ದಾರೆ, ಅವ್ರ ಪತ್ನಿ ಕೂಡ ಶಾಸ್ತ್ರೀಯ ನೃತ್ಯಗಾತಿಯವರು. ಅವ್ರ ಮಗಳು ಮಲ್ಲಿಕಾ ಸಾರಾಭಾಯಿ ಹೆಸರನ್ನ ರಾಮ ಅವರು ನಮ್ಮ ಸಂಶೋಧಕರು ಆ ಹೆಸರನ್ನ ಇಡ್ತಾರೆ ಈ ಹಣ್ಣಿಗೆ. ಈ ಹಣ್ಣು ನೀಲಂ ಮತ್ತು ಆಲ್ಫೋನ್ಸ್ ಹಣ್ಣಿನ ಸಂಕರಣದ ಮಿಶ್ರ ತಳಿ. ಹಾಗಾಗಿ ಇದು ಬಹಳ ಪ್ರಸಿದ್ಧಿ ಪಡೆದಿದೆ ಮತ್ತು ಮಾವಿನ ಹಣ್ಣಿನ ಸೀಸನ್ನಲ್ಲಿ ಕೊನೆಯ ಕಾಲದ ಹಣ್ಣಿದು. ಈ ನಂತರದಲ್ಲಿ ಮಾವಿನ ಮಳೆಗಾಲ ಮುಂಗಾರು ಸ್ಟಾರ್ಟ್ ಆಗುತ್ತೆ, ಮಾವಿನ ಹಣ್ಣನ್ನು ಬಳಸುವಂಥದ್ದು ಕೂಡ ಕಡಿಮೆ ಆಗ್ತದೆ. ಈಗ ನೋಡಿ, ನಮ್ಮದು ರಸಾಯನ ತಯಾರಾಯಿತು. ನೋಡಿದ್ರಲ್ಲ, ಈಗ ರೆಡಿಯಾಗಿರೋ ಹೋಳಿಗೆನ ಜೊತೆಗೆ ಬಳಸ್ಬಿಟ್ರೆ ಇದು ತಯಾರಾಯಿತು.